ಮರುಳೇ ನೀ ಹೋಗು ಆರನೇನೆಂದರಿಯೇ, ಯತಿ ಸರ್ವಜ್ಞನೀತನು ಈತನು ತಿರುಕನೇ, ಸಾಕ್ಷಾತ್ ಲಕ್ಷ್ಮೀಕಾಂತ ಸನ್ನಿಭನು ಬರಲಿ ಮಾಣಲಿ ಹಾನಿ ವೃದ್ಧಿಯ ಹರಿಭವೆನ್ನದು. ಯತಿ ಮಹಾತ್ಮರನು ಅರಿಯದವರೇ ನಾವು ಎನ್ನುತ್ತ ಗಜರಿದನು ಬಲರಾಮ.
ಮಹಾಭಾರತದ ಆದಿಪರ್ವ 19ನೇ ಸಂಧಿ 34ನೇ ಪದ್ಯ. ಊರ ಹೊರಗಿರುವ ಸನ್ಯಾಸಿಯನ್ನು ಚಾತುರ್ಮಾಸ್ಯದ ನೆಪ ಮಾಡಿಕೊಂಡು ಬಲವಂತದಿಂದ ಬಲರಾಮ ತನ್ನ ಅರಮನೆಗೆ ಕರ್ಕೊಂಬರ್ತಾನೆ. ಈ ಅಸಾಮಾನ್ಯ ಮಹಾತ್ಮರ ಸೇವೆ ಮಾಡಲು ತಂಗಿ ಸುಭದ್ರೆಯನ್ನು ನೇಮಿಸಿರ್ತಾನೆ. ಅದು ಕೃಷ್ಣನಿಗೆ ಹೇಳ್ತಾನೆ, ನೋಡು ನಾನು ಈ ಥರ ಎಲ್ಲ ಮಾಡೀನಿ ಅಂತ, ಆದರೆ ಎಂತಹ ಒಳ್ಳೆಯ ಕೆಲಸ ಮಾಡಿ ನೋಡು ಅಂತ ಜಂಬ ಕೊಚ್ಕೋತಾನೆ ಬಲರಾಮ. ಆಗ ಕೃಷ್ಣ ಹೇಳ್ತಾನೆ, ಒಳ್ಳೆಯದೋ ಕೆಟ್ಟದೋ ನನಗೆ ಗೊತ್ತಿಲ್ಲ, ಇದರ ಜವಾಬ್ದಾರಿ ಅಂತೂ ನಂದಲ್ಲೇ ಅಲ್ಲ ಅಂಥೇಳಿ ಏನೂ ಗೊತ್ತಿಲ್ಲ ಅನ್ನೋ ರೀತಿ ನುಣುಚ್ಕೊಳ್ತಾನೆ ಕೃಷ್ಣ. ಆವಾಗ ಬಲರಾಮ ಮತ್ತೆ ಹೇಳ್ತಾನೆ, ಅಯ್ಯೋ ಹುಚ್ಚಪ್ಪ, ಸನ್ಯಾಸಿ ಏನು ಭಿಕ್ಷುಕನ? ಅವರು ಭಿಕ್ಷುಕರಲ್ಲ, ಅವರು ಯತಿ ಸರ್ವಜ್ಞರು, ಮಹಾಮಹಿಮರು, ಸಾಕ್ಷಾತ್ ನಾರಾಯಣನಿಗೆ ಸಮಾನರಾದವರು. ಯತಿಗಳು ಅಂದರೆ ಏನು ಅಂತ ನಂಗೆ ಗೊತ್ತಿಲ್ಲೇನೋ? ಒಳ್ಳೆಯದು ಕೆಟ್ಟದರ ಹೊಣೆ ನನಗೇ ಇರಲಿ ಅಂತ ಬಲರಾಮ ಸಮರ್ಥನೆ ಮಾಡ್ಕೋತಾನೆ.
ಆದರೊಳ್ಳಿತು ತಂಗಿ ಬೆಸಗೈದಾದರಿಸಲಿ ಯತಿಪತಿಯ, ನಿಮಗೀ ದುರಾಗ್ರಹವೇಕೆ ಕಾಂಬಿರಿ ಫಲವನಗ್ರದಲ್ಲಿ. ಹೋದೆವಿದೆ ಮೌನದೊಳ್ಯನುತ್ತ ಅಭುಜೋದರನು ಹಿಂಗಿದನು. ಹರಿಯ ವಿನೋದ ರಚನೆಯ ನೇನೆಂಬೆನು ಭೂಪ ಕೇಳೆಂದ.
ಬಲರಾಮನಿಗೆ ಕೃಷ್ಣ ಹೇಳ್ತಾನೆ, ನಿಮಗೆ ಸರಿ ಎನಿಸಿದ್ದನ್ನು ನೀವು ಮಾಡಿದ್ದೀರಿ. ಮರದ ಕೆಳಗೆ ಕೂತ ಸನ್ಯಾಸಿಯನ್ನು ಅರಮನೆಗೆ ಕರ್ಕೊಂಬಂದು ಕೂಡಿಸಿದ್ರಿ. ಅವರ ಉಪಚಾರಕ್ಕೆ ಅಂತ ಸುಂದರಿ ಹದಿಹರೆಯದ ಸುಭದ್ರೆಯನ್ನು ನೇಮಿಸಿದ್ರಿ. ಈ ಹಠ ನಿಮಗೆ ಯಾಕೆ ಬಂತು ಅನ್ನೋದು ನನಗಂತೂ ಗೊತ್ತಾಗಲಿಲ್ಲ. ಇರಲಿ, ನಾನಂತೂ ಈ ವಿಷಯಕ್ಕೆ ಬರಲ್ಲ. ಇದರ ಫಲ ಕೊನೆಯಲ್ಲಿ ನಿಮಗೆ ಗೊತ್ತಾಗ್ತದೆ. ನಾವು ಹೊರಟೇ ಬಿಡ್ತೀವಿ ಇಲ್ಲಿಂದ ಅಂಥೇಳಿ ಕೃಷ್ಣ ಅಲ್ಲಿಂದ ಹೊರಟೇ ಬಿಟ್ಟ. ಇಲ್ಲಿ ಕುಮಾರವ್ಯಾಸ ಒಂದು ಸಾಲು ಹೇಳ್ತಾರೆ, ಹರಿಯ ವಿನೋದ ರಚನೆಯನ್ನು ಏನೆಂಬನು ಭೂಪ ಕೇಳೆಂದ. ಇಷ್ಟೆಲ್ಲ ಎಲ್ಲ ಆಟದಲ್ಲೂ ಕೃಷ್ಣನೇ ಮೊದಲಿಗನಾಗಿದ್ದರೂ ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳದೆ ಹೋದ ಬಲರಾಮ. ಹರಿಯೇ ಪ್ರಪಂಚದ ಮುಖ್ಯ ನಿಯಾಮಕ ಅಂತ ಬಲರಾಮ ತಿಳಿದುಕೊಳ್ಳದೆ ಹೋದ. ದಾಸರು ಒಂದು ಕಡೆ ಹೇಳ್ತಾರೆ, ತೋಣಾಚಿ ಎಂಬುದು ಒಂದು ಥರದ ಹುಳ. ಅದು ಆಕಳ ಹಾಲು ಕೆಚ್ಚಲಿನ ಹತ್ರನೇ ಚರ್ಮವನ್ನು ಗಟ್ಟಿಯಾಗಿ ಹಿಡ್ಕೊಂಡಿರುತ್ತೆ. ಸದಾ ಅಲ್ಲೇ ಇದ್ದರೂ ಕೂಡ ಆಕಳ ಹಾಲಿನ ರುಚಿ ಅದಕ್ಕೆ ಗೊತ್ತಾಗಲೇ ಇಲ್ಲ. ಹಾಗೆ ಕೃಷ್ಣ ಸೋದರ ಸದಾ ಅವನ ಜೊತೆಯಲ್ಲೇ ಇದ್ದರೂ ಕೂಡ, ಎಲ್ಲ ಕೃಷ್ಣನಂತೆ ನಡೀತಾ ಇದ್ದರೂ ಕೂಡ ಈ ಸತ್ಯವನ್ನು, ಈ ಭಗವದ್ರೂಪಿ ಇವನು ಅನ್ನುವ ಸತ್ಯವನ್ನು ಅರಿಯದೆ ಹೋದ ಬಲರಾಮ.